ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome to my Banashankari all in one ಚಾನಲ್ಗೆ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಮಾಲಾ. ನೋಡಿ, ನಾನಿವತ್ತು ನಾಲ್ಕು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಸಾಂಬಾರು ಮಾಡ್ತಾಯಿದ್ದೀನಿ. ಟೊಮೊಟೊ ಹಣ್ಣಿನ ಸಾಂಬಾರು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗೆ ನಾವು ಟೊಮೊಟೊ ಹಣ್ಣಿನ ಸಾಂಬಾರು ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನೋಡಿರಿ, ನಾನು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ನಾಲ್ಕು ಟೊಮೊಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಣ ಕೊಬ್ಬರಿ ಮತ್ತು ಸ್ವಲ್ಪ ಹಸಿ ಶುಂಠಿ ಮತ್ತು ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಇಷ್ಟೇ ನೋಡಿರಿ ಇದಕ್ಕೆ ಬೇಕಾಗಿರೋದು. ಮತ್ತು ಕರಿಯೋಕ್ಕೆ ಸ್ವಲ್ಪ ಎಣ್ಣೆ ಆದರೆ ಸಾಕು. ಇಷ್ಟೇ ಸಿಂಪಲಾಗಿ ನಾವು ಟೊಮೊಟೊ ಹಣ್ಣಿನ ಸಾಂಬಾರು ಮಾಡ್ಕೊಂಡು ತಿನ್ಬೋದು. ಬನ್ನಿ ಇವಾಗ ಏನು ಮಾಡೋದು ಅಂತ ತೋರಿಸ್ತೀನಿ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಎಣ್ಣೆ ಕಾದ್ಮೇಲೆ ಸಿಕ್ಕಾಪಟ್ಟೆ ಮಳೆ ಇದೆ ಫ್ರೆಂಡ್ಸ್, ಇವತ್ತಂತೂ ಮಳೆನೇ ಬಿಡ್ತಾಯಿಲ್ಲ ನೋಡಿ. ಎಣ್ಣೆ ಹಾಕ್ಕೊತಿದ್ದೀನಿ. ಮಳೆಗಾಲದಲ್ಲಿ ಟೊಮೊಟೊ ಹಣ್ಣು ರೆಡ್ಡಾಗಿರೋ ಟೊಮೊಟೊ ಹಣ್ಣು ತೊಗೊಂಡು ಸಾಂಬಾರು ಮಾಡಿಕೊಂಡ್ರೆ ತುಂಬ ರುಚಿಯಾಗುತ್ತೆ. ಮೊನ್ನೆ ಟೊಮೊಟೊ ಹಣ್ಣಿಂದು ತಿಳಿ ಸಾರು ಮಾಡೋದು ಹೇಗೆ ಅಂತ ತೋರಿಸಿದ್ದೆ, ಅದನ್ನೇನು ಕರ್ಕೊಂಡಿರಲಿಲ್ಲ, ಹೇಗಿಲ್ಲ ಹಾಗೆ ಮಾಡಿ ತೋರಿಸಿದ್ದೆ. ಆದರೆ ಇಲ್ಲಿ ಕರಿದು ಇದಕ್ಕೆಲ್ಲ ಮಸಾಲೆ ಐಟಮ್ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಇದನ್ನು ನಾವು ಇಡ್ಲಿಗೆ ಆದರೂ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಸಾಂಬಾರು, ಬೇಳೆ ಸಾಂಬಾರು ಅದೆಲ್ಲ ಬೇಡ ಅನ್ನಿಸ್ದಾಗ ಈ ಥರ ನೀವು ಟೊಮೊಟೊ ಹಣ್ಣು ಮನೇಲಿ ಹೆಂಗಿದ್ರು ಇದ್ದೇ ಇರ್ತಾವಲ್ಲ, ಅದನ್ನು ಮಾ ಆ ಥರ ಈ ಕರ್ಕೊಂಡು ಸಾರು ಮಾಡ್ಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ. ಇನ್ನು ಚಪ್ಪರದವರ ಚಪ್ಪರದ ಟೊಮೊಟೊ ಅಂತ ಸಿಗುತ್ತೆ ಸಣ್ಣ ಸಣ್ಣದಾಗಿ, ಅದು ಅಂತೂ ಇನ್ನೂ ಟೇಸ್ಟ್ ಕೊಡುತ್ತೆ ಸಾಂಬಾರು ಮಾತ್ರ. ನೋಡಿ ಇವಾಗ ಇದನ್ನು ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ನಾವು ಜಾಸ್ತಿ ನುಚ್ಚಕ್ಕಿ ಅನ್ನ ಮಾಡ್ಕೊಂಡು ತಿಂದ್ವಿ ಅಂದರೆ ಫ್ರೆಂಡ್ಸ್, ಇದಕ್ಕೆ ಈ ಸಾಂಬಾರಿಗೆ ಮಾತ್ರ ಟೇಸ್ಟ್ ಅಷ್ಟು ಕೊಡುತ್ತೆ. ನೋಡಿ ಈ ಥರ ಮೆತ್ತಗಾಗೋವರೆಗೂ ಕರ್ಕೊಂಬಿಡಿ. ಕುಕ್ಕರಲ್ಲಿ ನೀವೇನು ಬೇಯಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಅಷ್ಟೊಂದು ಏನು ರುಚಿ ಬರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇದನ್ನು ನೋಡಿ ನುಚ್ಚಕ್ಕಿ ಅನ್ನ ಅಂತಾರಲ್ಲ, ಸಣ್ಣದು ಭತ್ತದಕ್ಕಿ, ಆ ಅಕ್ಕಿ ಅನ್ನದ ಜೊತೆಗೆ ಅದು ಭಾಳ ಚೆನ್ನಾಗಾಗುತ್ತೆ ಸಾಂಬಾರು. ಒಂದು ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿದರೆ ಎಲ್ಲ ವಿಡಿಯೋನೂ ಅರ್ಥಕತ್ರಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತಲೂ ನಿಮ್ಮ ಹತ್ರ ಕೇಳ್ಕೊತೀನಿ. ಇವಾಗ ನೋಡಿ ಮೆತ್ತಗಾಗೋವರೆಗೂ ನಾನು ಹ ಕರ್ಕೊಂಡಿದ್ದೀನಿ. ಅದೇ ಬಾಣಲೆಯಲ್ಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಮಸಾಲ ಐಟಮ್ನ ಕರ್ಕೊಂಡ್ಬಿಡ್ತೀನಿ ನೋಡಿ. ಈಗ ಮೊದಲಿಗೆ ಸ್ವಲ್ಪ ಜೀರಿಗೆ, ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಚಕ್ಕಿ, ಲವಂಗ ಏನೂ ಹಾಕಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಸಾಂಬಾರು ಪುಡಿಗೆ ಆಲ್ರೆಡಿ ಎಲ್ಲ ಹಾಕಿರ್ತೇನಲ್ಲ, ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಕಾಳು ಮತ್ತು ಜೀರಿಗೆ, ಸಾಸಿವೆ ಕಾಳು ಹಾಕಿ ಸಿಡಿಸ್ಬಿಟ್ಟು ಮತ್ತು ಫಸ್ಟಿಗೆ ಇದನ್ನು ಹಾಕ್ಕೊಂಬಿಡಿ. ನೀವು ಈರುಳ್ಳಿ ಹಾಕ್ಕೊಳ್ಳಿ. ನಾವು ಟೊಮೊಟೊ ಆಲ್ರೆಡಿ ಬೇಯಿಸ್ಕೊಂಡಿರ್ತೀವಲ್ಲ, ಇದಕ್ಕೆ ಟೊಮೊಟೊ ಹಾಕಿ ಮತ್ತೆ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಮೊದಲಿಗೆ ಈರುಳ್ಳಿ ಹಾಕ್ಕೊಂಡು ಬೇಯಿಸ್ಕೊಂಬಿಡೋಣ. ಮೊನ್ನೆ ರುಬ್ಬೋದು ಬೇಡ ಕರಿಯೋದು ಬೇಡ ಅಂತ ಒಂದು ವಿಡಿಯೋದಲ್ಲಿ ಹಾಕಿ ತೋರಿಸಿದ್ದೆ, ಅದು ಸಿಂಪಲ್ ಸಾ ತಿಳಿ ಸಾರು. ಆದರೆ ಈ ಸಾರು ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ. ಮತ್ತು ಒಣ ಕೊಬ್ಬರಿನ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೇನೆ ನೋಡಿ. ನಾನು ಪೂರ್ತಿ ಎಲ್ಲ ಅದೇ ಬಾಣಲೆಯಲ್ಲೇ ನಾನು ಮತ್ತೇನು ಮಾಡೋದು ಅಂತೇಳಿ ಅದರಲ್ಲೇ ಕರಿತಾ ಇದ್ದೇನೆ ನೋಡಿ. ಟೊಮೊಟೊ ಹಣ್ಣು ತಕ್ಕೊಂಡು ಅದೇ ಬಾಣಲೆಯಲ್ಲೇ ಹಾಕ್ಕೊಂಡು ಕರ್ಕೊತಾ ಇದ್ದೀನಿ. ಇವಾಗ ಒಣ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಕಾಳು, ಸಾಸಿವೆ ಕಾಳು, ಮತ್ತು ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಿದ್ದೀನಿ ನೋಡಿ ನಾನು. ನಾನು ಅರಿಶಿನ ಪುಡಿ ಹಾಕ್ತಾಯಿಲ್ಲ, ಬರೀ ಸಾಂಬಾರು ಪುಡಿ, M T R sambar powder ಹಾಕ್ಕೋಬೋದು. ಇಲ್ಲ ಮನೇಲಿ ನೀವೇನಾದರೂ ಮಾಡಿದರೆ ಮನೇಲಿರೋದನ್ನು ಹಾಕ್ಕೋಬೋದು. ನೆಕ್ಸ್ಟು ಖಾರ ಪುಡಿ, ಚಿಲ್ಲಿ ಪೌಡ್ರ್, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ನೀವು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಸಾಂಬಾರು ಹಾಕ್ಕೊಂಡು ಉಂಡ್ರೆ ರುಚಿ ಕೊಡುತ್ತೆ. ಎರಡು ದಿವಸ ಇಟ್ಕೊಂಡು ಊಟ ಮಾಡ್ಬೋದು ನೀವು, ಏನೂ ಆಗಲ್ಲ ಫ್ರೆಂಡ್ಸ್. ಇದು ನೋಡಿ, ಹಣ್ಣಾಗಿರೋ ಟೊಮೊಟೊ ಹಣ್ಣು ತೊಗೊಂಡ್ರೆ ಹಂಗೆ ರುಚಿ ಬರುತ್ತೆ ಸಾಂಬಾರು. ಮತ್ತು ಇಲ್ಲಿ ಖಾರ ಪುಡಿನೂ ಹಾಕ್ತಾಯಿದ್ದೀನಿ ನೋಡಿ ನಾನು ಇವಾಗ. ಖಾರ ಪುಡಿ, ಸಾಂಬಾರು ಪುಡಿ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಟರ್ಮರಿಕ್ ಅಂದರೆ ಅರಿಶಿನ ಪುಡಿ ಹಾಕ್ಕೋಬೋದು, ನಾನಿಲ್ಲಿ ಹಾಕಿಲ್ಲ. ಇವಾಗ ಇದನ್ನು ಆರಿದ ಮೇಲೆ ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ. ಟೊಮೊಟೊನ ಅದ್ರ ಜೊತೆಗೆ ಸೇರಿಸಿ ನಾವು ಮಿಕ್ಸಿ ಮಾಡ್ಕೊಂಬಂದೆ ನೋಡಿ, ಈ ಥರ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ ಒಗ್ಗರಣೆಗೆ. ಎಣ್ಣೆ ಕಾದ್ಮೇಲೆ ಇದಕ್ಕೊಂದು ಸ್ವಲ್ಪ ಸಾಸಿವೆ ಕಾಳು, ಕರಿಬೇವು ಅಷ್ಟೇ, ಮತ್ತೆ ಏನೂ ಹಾಕೋ ಹಾಗಿಲ್ಲ ಫ್ರೆಂಡ್ಸ್. ನೋಡಿ ಇವಾಗ ಬೆಳ್ಳುಳ್ಳಿ ಮತ್ತು ಏನೂ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ ಇದಕ್ಕೆ. ಇವಾಗಲೇ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಕಾಯ್ದ ನಂತರ ಸಾಸಿವೆ ಕಾಳು ಮತ್ತು ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಮುರಿದು ಇಟ್ಕೊಂಡಿದ್ದೆ, ಎರಡು ಒಣ ಮೆಣಸಿನ್ಕಾಯಿ ಅದನ್ನು ಹಾಕಿದ್ದೀನಿ ನೋಡಿರಿ. ಇಷ್ಟೇ. ಇದಕ್ಕೆ ಎಣ್ಣೆ ಮತ್ತು ಸಾಸಿವೆ ಕಾಳು, ಒಣ ಮೆಣಸಿನ್ಕಾಯಿ, ಕರಿಬೇವು ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊಂಡು ಹುಣಸೆ ಹುಳಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಏಕೆಂದರೆ ಟೊಮೊಟೊ ಹಣ್ಣು ಹುಳಿ ಇರ್ತೈತಲ್ಲ, ಹಂಗಾಗಿ ಹುಣಸೆ ಹಣ್ಣೇನು ಹಾಕ್ಬಿಡ್ರಿ. ನಿಮಗೆ ಎಷ್ಟು ನೀರು ಬೇಕಾಗುತ್ತಲ್ಲ ಅಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಉಪ್ಪು ಮತ್ತು ಬೆಲ್ಲ ಹಾಕಿ ಕುದಿಸ್ಬಿಟ್ರೆ ಟೊಮೊಟೊ ಹಣ್ಣಿನ ಬಿಸಿ ಬಿಸಿ ಸಾಂಬಾರು ರೆಡಿ ಆಗುತ್ತೆ. ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್, ಮತ್ತು ನೀವು ಯಾವ ಥರ ಮಾಡ್ತೀರಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನನ್ನ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ರೀ. ವಿಡಿಯೋದಾಗ ಏನಾದರೂ ತಪ್ಪಿದರೆ ಕ್ಷಮಿಸ್ರಿ. ಆ Banashankari ಎಲ್ಲರಿಗೂ ಒಳ್ಳೇದು ಮಾಡಲಿ, ಆ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸಾಂಬಾರು ರೆಡಿ ಆಯ್ತು ರೀ. ಬನ್ನಿ ಫ್ರೆಂಡ್ಸ್, ಇನ್ಯಾಕೆ ತಡ, ಮತ್ತು ಬಿಸಿ ಅನ್ನ ಬಿಸಿ ಸಾಂಬಾರು ಊಟ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.